Malur ವಿಧಾನಸಭಾ ಕ್ಷೇತ್ರದ ಹಾಲಿ MLA ಆಗಿರುವ KY ನಂಜೇಗೌಡ್ರೆ ಹಾಗೂ ಮಾಜಿ ಶಾಸಕರಾದಂತಹ, ಅದೇ ಕ್ಷೇತ್ರದ ಮಾಜಿ ಶಾಸಕರಾದ ಮಂಜುನಾಥ್ ಗೌಡ್ರೆ, ಗೌರವಾನ್ವಿತ ನ್ಯಾಯಾಲಯದ ಹೈಕೋರ್ಟ್ ನ್ಯಾಯಾಲಯದಲ್ಲಿ ಮಾಜಿ ಶಾಸಕರಾದ ಮಂಜುನಾಥ್ ಗೌಡ್ರು ಈ ಒಂದು ಚುನಾವಣೆಯಲ್ಲಿ ನಾನು 248 ಮತಗಳಿಂದ ಸೋಲನ್ನು ಪರಾಭವಗೊಂಡಿದ್ದೀನಿ, ಆದರೆ ಆ ಒಂದು ಮತ ಎಣಿಕೆಯಲ್ಲಿ ಅಕ್ರಮ ನಡೆದಿದೆ ಅಂತೇಳಿ ಅವರು ನ್ಯಾಯಾಲಯಕ್ಕೆ ಹೋಗಿದ್ದಾರೆ. ನ್ಯಾಯಾಲಯ ಮಾನ್ಯ ಗೌರವಾನ್ವಿತ ನ್ಯಾಯಾಲಯದ ನ್ಯಾಯಾಧೀಶರು ಒಂದು ತೀರ್ಪನ್ನು ಕೊಟ್ಟಿದ್ದಾರೆ. ಏನು KY ನಂಜೇಗೌಡರು ಆಯ್ಕೆಯಾಗಿರೋ ಅಸಿಂಧು, ಅದರ ಜೊತೆಗೆ 30 ದಿನದ ಒಳಗಡೆ ಮತ್ತೆ ಮರು ಎಣಿಕೆ ನಡೆಸಬೇಕು. ಆದ ನಂತರ ಆ 30 ದಿನಗಳಲ್ಲಿ ಅವರು ಸುಪ್ರೀಂ ಕೋರ್ಟ್ಗೆ ಹೋಗಿ ತಡೆಯಾಜ್ಞೆ ತರಬಹುದು ಅಂತೇಳಿ ಅವರು ಕೊಟ್ಟಂತಹ ತೀರ್ಪಿಗೆ ಅವರೇ ತಡೆಯಾಜ್ಞೆ ಕೊಟ್ಟು ಮಾನ್ಯ ಸುಪ್ರೀಂ ಕೋರ್ಟ್ಗೆ ಹೋಗಲು ಅವಕಾಶ ಕೊಟ್ಟಿದ್ದಾರೆ. ಅದನ್ನು ಯಾಕಂದ್ರೆ ಇವತ್ತು ನ್ಯಾಯಾಲಯದ ತೀರ್ಪನ್ನು ಹಾಲಿ ಶಾಸಕರು ಹಾಗೂ ಮಾಜಿ ಶಾಸಕರು ಸಮಾನವಾಗಿ ಸ್ವೀಕಾರ ಮಾಡಬೇಕು. ಯಾಕಂದ್ರೆ ನಾವು ಎಲ್ಲಿ ಅಸಿಂಧು ಅಂತೇಳಿ ಕೋರ್ಟು ಆದೇಶ ಮಾಡ್ತೋ, ಹತಾಶರಾಗಿರುವಂತಹ ಹಿರಿಯರಾಗಿರುವಂತಹ ಸಂವಿಧಾನದ ಅಡಿಯಲ್ಲಿ ಗೆದ್ದು ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜಾ ಪ್ರಭುತ್ವದಲ್ಲಿ ಪ್ರಜಾ ಸೇವಕರಾಗಬೇಕಾದಂತಹ ಹಾಲಿ ಶಾಸಕರ KY ನಂಜೇಗೌಡರು ಏನು ಮಾತಿನ ಪ್ರಕಾರ ಅಂದ್ರೆ ಯೂಟ್ಯೂಬ್ಗಳಲ್ಲಿ ಪತ್ರಿಕೆಗಳ ಮುಖಾಂತರ ಮಂಜುನಾಥ್ ಗೌಡ್ನ ಅಂತೇಳಿ ಏಕವಚನದಲ್ಲಿ ಮಾತಾಡಿದ್ರು. ಅವರು ಏಕವಚನದಲ್ಲಿ ಮಾತಾಡಬೇಕಾ, ಅದೇ ಮಂಜುನಾಥ ಗೌಡರು ಅವರು ಅಸಭ್ಯ ಪದಗಳನ್ನು ಬಳಸಿ ಇವ್ರ ಬಗ್ಗೆ ಮಾತಾಡಿದ್ರು. ಯಾಕಂದ್ರೆ ಇವತ್ತು ಮಾಲೂರು ತಾಲೂಕಿನ ರಾಜಕಾರಣ ಬಿಹಾರದ ರಾಜಕಾರಣವನ್ನು ಇವತ್ತು ನೆನಪು ಮಾಡಿಕೊಳ್ಳುವಂತ ಪರಿಸ್ಥಿತಿಗೆ ಬಂದಿದ್ಯಾ? ಅಲ್ಲ, ಒಬ್ಬ ಶಾಸಕರಾದಂಥವರು ನೀನು ಯಾವ ರೀತಿ ಗೆದ್ದು ಬಂದಂತ ಯಾರು ಕೇಳಿಲ್ಲ. ಅದೇ ಹಿರಿಯರಾದಂತಹ 7 ವರ್ಷ ಏನು ಇವತ್ತು ಶಾಸಕರಾಗಿದ್ದಾರೆ, ಇನ್ನೂ 3 ವರ್ಷ ಇದೆ. ಆದ್ರೆ ಅವ್ರು ನೀವು ಮಾತಾಡ್ತೀರಲ್ಲ, ಆ ಮಾತು ಇರ್ತಾ ಇಲ್ವಾ? ಹಿರಿಯರಾದಂತಹ KY ನಂಜೇಗೌಡ್ರೆ, ನೀವ್ ಹೇಳ್ತೀರಾ, ಏ ನಾನು ರೌಡಿ ಸಾಹೇಬಿಂದ ಫೀಲ್ಡ್ ಇಂದ ಬಂದಿರೋನು, ನಮ್ಮ ಹುಡುಗರ ತಂಟೆಗೆ ಬರಬೇಡ. ಯಾವ ಹುಡುಗರನ್ನು ನಂಜೇಗೌಡರು ಇರ್ಬೋದು, ಈ ಕಡೆ ಮಂಜುನಾಥ ಗೌಡರು ಇರ್ಬೋದು, ಊಡಿ ವಿಜಯಕುಮಾರ್ ಇರ್ಬೋದು, ಯಾವ ಹುಡುಗರನ್ನು ಯಾರು ಬೆಳೆಸಿಲ್ಲ. 9 ತಿಂಗಳು ಎತ್ತು ಒತ್ತು ಬೆಳೆಸಿರೋದು ಅವರ ತಾಯಿ. ಅದ ನಂತರ ಇವತ್ತು ಆ ರಾಜಕೀಯ ಮಟ್ಟದಲ್ಲಿ ನಿಮಗೆ ಜೈಕಾರ ಹಾಕೋವರೆಗೂ ಬೆಳೆಸಿರೋದು ಇವತ್ತು ಅವರ ತಂದೆಯ ತಾಯಿಯ ಶ್ರಮ, ಅವರ ಕುಟುಂಬದ ಶ್ರಮ. ಅದನ್ನು ಬಿಟ್ಟು ನನ್ನ ಕ್ಷೇತ್ರ ನನ್ನ ಕ್ಷೇತ್ರ ಅಲ್ಲಿ ಯಾರು ಬರೋದಿಲ್ಲ. ಅವರ ಪ್ರಜಾಪ್ರಭುತ್ವದಲ್ಲಿ ಒಬ್ಬ ಪ್ರಜೆ ಇಡೀ ದೇಶದಲ್ಲಿ ಇಡೀ ಪ್ರಪಂಚದಲ್ಲಿ ಎಲ್ಲಿ ಬೇಕಾದ್ರೂ ಅವನು ಹೋರಾಟನೂ ಮಾಡಬಹುದು, ಗೆಲ್ಲಬಹುದು. ಅದು ಬಾಬಾ ಸಾಹೇಬ್ ನೀಡಿರುವ, ಅಂಬೇಡ್ಕರ್ ನೀಡಿರುವಂತಹ ಸಾಹೇಬರ ನೀಡಿರುವ ಸಂವಿಧಾನದಲ್ಲಿ. ಅದನ್ನು ಬಿಟ್ಟು ನೀವು ಏಕಾಏಕಿ ಸಭೆಗಳನ್ನು ಕರ್ಕೊಂಡು ಯುವಕರನ್ನು ದಿಕ್ಕು ತಪ್ಪಿಸಿ ಬಿಹಾರ್ ಮಾದರಿಯಲ್ಲಿ ರಾಜಕೀಯ ಮಾಡಲು ಹೊರಟಿದ್ರೆ ನಾಳೆ ಮುಂದೆ ಅವರ ಯುವಕರ ಭವಿಷ್ಯ ಏನಾದ್ರು ಹಾಳಾದ್ರೆ ಅವರ ಕುಟುಂಬಕ್ಕೆ ಯಾರಾಗ್ತೀರಿ ಸ್ವಾಮಿ?
KY ನಂಜೇಗೌಡ್ರೆ, ಮಂಜುನಾಥ್ ಗೌಡ್ರೆ, ಎಲ್ಲಾ ರಾಜಕೀಯ ಪಕ್ಷಗಳಿಗೆ ನಾವು ಇದೇನ ಕೇಳ್ತಾ ಇದ್ದೀವಿ. ನಾನು ಒಬ್ಬ ಹೋರಾಟಗಾರನಾಗಿ ಇವತ್ತು ಎಲ್ಲಾ ಮೂರು ಪಕ್ಷಗಳನ್ನು ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಮಾಲೂರು ರಾಜಕಾರಣ ಯಾವ ದಿಕ್ಕಿನ ಹೋಗ್ತಾ ಇದೆ? ಯಾಕಂದ್ರೆ KY ನಂಜೇಗೌಡರು ಮತ್ತೆ ಮಂಜುನಾಥ್ ಗೌಡರು ಒಂದೇ ತಟ್ಟೆಯಲ್ಲಿ ಒಂದೇ ಟೇಬಲ್ ಅಲ್ಲಿ ಕೂತ್ಕೊಂಡು ತಿಂದಾಗ ಅವತ್ತು ಅವ್ರ ಕಳ್ಳರು ಇವ್ರ ಕಳ್ಳರು ಅಂತ ಗೊತ್ತಾಗಿಲ್ವಾ? ಆರೋಪ ಪ್ರತ್ಯಾರೋಪ ಮಾಡ್ತಾ ಇಲ್ವಾ? ಇವತ್ತು ಮಾತ್ರ ಎಲ್ಲಾ ಸಭೆಗಳಲ್ಲಿ ಕಣ್ಣೀರ್ ಹಾಕ್ತೀರಾ ನಂಜೇಗೌಡ್ರೆ, ಮಂಜುನಾಥ್ ಗೌಡ್ರೆ. ಆದ್ರೆ ಯುವಕರನ್ನು ನೀವು ದಿಕ್ಕು ತಪ್ಪಿಸ್ತಾ ಇದ್ದೀರಾ, ಯುವಕರ ಭವಿಷ್ಯವನ್ನು ಹಾಳು ಮಾಡ್ತಾ ಇದ್ದೀರಾ. ಯಾಕೆ? ಏನ್ ರಾಜಕಾರಣ? ಇವತ್ತು ರಾಜಕಾರಣ ಇರ್ತದೆ, ನಾಳೆ ಹೋಗ್ತದೆ, ನಾವಿಲ್ಲ ಅಂತ ಹೇಳಿಲ್ಲ. ಆದ್ರೆ ಆ ರಾಜಕಾರಣಿಗಳಿಗಾಗಿ ಯುವಕರು ತಮ್ಮ ಭವಿಷ್ಯವನ್ನು ಹಾಳು ಮಾಡ್ಕೊಳ್ತಾರೋ ಅಂತ ಭಯ ಭೀತಿಲಿ ನಮ್ಮ ರೈತ ಸಂಘ ಇದೆ ಇವತ್ತು. ಯಾಕೆ ಹಿಂಗ್ ಹೇಳ್ತೇವೆ ಅಂತೇಳಿ ಬೇಜಾರು ಮಾಡ್ಕೊಳ್ಳಿ ಯುವಕರೇ. ಯಾಕಂದ್ರೆ ಇವತ್ತು ಟೇಕಲ್ ವ್ಯಾಪ್ತಿಯಲ್ಲಿ ನಡೀತಾರ ಅಕ್ರಮ ಗಣಿಗಾರಿಕೆ ಭೂ ಹಗರಣವನ್ನು ಮಂಜುನಾಥ್ ಗೌಡ್ರು ಎತ್ತಿ ಹಿಡಿತಾ ಇದಾರೆ. ಅದೇ ನಂಜೇಗೌಡರು, ಮಂಜುನಾಥ್ ಗೌಡರು ಕೋಡಿಯಲ್ಲಿ ಏನು ವಿಗ್ರಹ ಹಾಕಿದ್ರು, ಶೂಟ್ ಆನ್ ಸೈಡ್ ಆಗಿದ್ರು, ಅದು ಇದು ಅಂತೇಳಿ ಅವರು ಇದು ಮಾಡ್ತಾ ಇದ್ರೆ. 7 ವರ್ಷಗಳ ಹಿಂದೆ ಇಬ್ಬರು ಆರೋಪ ಪ್ರತ್ಯಾರೋಪ ಯಾಕೆ ಮಾಡ್ಕೊಳ್ಳಿಲ್ಲ? ಇದು ಬಹಿರಂಗವಾಗಿ ನಾವು ಸವಾಲು ಕೇಳ್ತಾ ಇದ್ದೀವಿ, ನಿಮ್ ಪ್ರಶ್ನೆ ಕೇಳ್ತಾ ಇದ್ದೀವಿ. ನಂಜೇಗೌಡರಿಗೂ ಅಷ್ಟೇ ಕೇಳ್ತಾ ಇದ್ದೀವಿ, ಇವತ್ತು ಮಂಜುನಾಥ್ ಗೌಡ್ರು ಕೇಳ್ತಾ ಇದ್ದೀವಿ. ನೀವು ಒಂದಾಗಿದ್ದಾಗ ನೀವೇನೇ ಅಕ್ರಮ ಮಾಡ್ಕೊಂಡಿದ್ರು ಎಲ್ಲ ಒಂದೇ, ಅದರ ಬಗ್ಗೆ ಧ್ವನಿ ಎತ್ತದಂತಹ ಎಲ್ಲರನ್ನೂ ಬಾಯಿ ಮುಚ್ತಾ ಇದ್ರಿ. ಇವತ್ತು ನೀವು ಒಂದ್ ಪಕ್ಷ, ಅವರೊಂದು ಪಕ್ಷ ಆದಾಗ ಇವತ್ತು ಈ ಕಡೆ ಟೇಕಲ್ ವ್ಯಾಪ್ತಿಯಲ್ಲಿ ಮತ್ತು ಭೂ ಹಗರಣದ ಬಗ್ಗೆ ಮಂಜುನಾಥ್ ಗೌಡರು ಎತ್ತಾ ಇದಾರೆ, ಮಂಜುನಾಥ ಗೌಡರನ್ನ ಈ ಎಲ್ಲ ಜಾತಕವನ್ನು ನೀವು ಎತ್ತಾ ಇದ್ರೆ, ಇಬ್ಬರು ಜಾತಕಗಳನ್ನು ಎತ್ಕೊಂಡು ಇವತ್ತು ಯುವಕರಲ್ಲಿ ಹುರಿದುಂಬಿಸ್ತಾ ಇದ್ರ. ಮಂಜುನಾಥ ಗೌಡನು ನನ್ನ ವಿರುದ್ಧ ಈ ತರ ಪಿತೂರಿ ಮಾಡ್ತಾ ಇದ್ದೇನೆ ಅಂತೇಳಿ ಕಣ್ಣೀರ್ ಹಾಕ್ತಿರಲ್ಲ ಸ್ವಾಮಿ. 7 ವರ್ಷದಿಂದ ಯಾಕೆ ಸ್ವಾಮಿ ಕಣ್ಣೀರ್ ಹಾಕಿಲ್ಲ? ಯುವಕರೇ, ರಾಜಕಾರಣಿಗಳು ಹಾಕುವ ಮೊಸಳೆ ಕಣ್ಣೀರಿಗೆ, ಅವರ ಊಸರವಳ್ಳಿ ಬಣ್ಣ ಬದಲಾಯಿಸುವ ಊಸರವಳ್ಳಿ ಬದಲಾವಣೆಗೆ ಯುವಕರು ಮಾರು ಹೋಗ್ಬೇಡಿ. ರಾಜಕೀಯವನ್ನು ರಾಜಕೀಯ ಆಗಿ ನೋಡಿ, ಚುನಾವಣೆಯನ್ನು ಚುನಾವಣೆ ತರ ಮಾಡಿ. ಗೌರವಾನ್ವಿತ ನ್ಯಾಯಾಲಯದ ತೀರ್ಪಿನಂತೆ ಆ ಮರು ಎಣಿಕೆಯಾದಾಗ ಮಂಜುನಾಥ ಗೌಡ್ರು ಗೆದ್ರೂನು ಸಂಭ್ರಮಿಸ್ರಿ, ನಂಜೇಗೌಡರು ಗೆದ್ರೂನು ಸಂಭ್ರಮಿಸ್ರಿ. ಅದನ್ನು ಬಿಟ್ಟು ಯುವಕರು ಹಾದಿ ತಪ್ಪಿ ತಮ್ಮ ಭವಿಷ್ಯವನ್ನು ಹಾಳು ಮಾಡ್ಕೋಬೇಡಿ. ಅದರ ಜೊತೆಗೆ ಹಿರಿಯ ಶಾಸಕರಾದಂತಹ, ಹಾಲಿ ಶಾಸಕರಾದಂತಹ KY ನಂಜೇಗೌಡ್ರೆ ಹಾಗೂ ಮಾಜಿ ಶಾಸಕರಾದ ಮಂಜುನಾಥ ಗೌಡ್ರೆ, ಆರೋಪ ಪ್ರತ್ಯಾರೋಪಗಳನ್ನು ಬಿಟ್ಟು ನಿಮ್ಮ ದಾಖಲೆಗಳನ್ನು ಕೋರ್ಟ್ಗೆ ಅಂದ್ರೆ ನ್ಯಾಯಾಲಯದಲ್ಲಿ ಕೇಸು ದಾಖಲಿಸುವ ಮುಖಾಂತರ ಯಾರೇ ತಪ್ಪು ಮಾಡಿದ್ರೂ ಸಹ ಆ ಒಂದು ಶ್ರೀಕೃಷ್ಣ ಜನ್ಮಸ್ಥಳಕ್ಕೆ ಕಳಿಸುವ ಮುಖಾಂತರ ನಿಮ್ಮ ಕಾನೂನು ಹೋರಾಟ ಮಾಡಿ. ಅದನ್ನು ಬಿಟ್ಟು ಸಭೆ ಸಮಾರಂಭಗಳಲ್ಲಿ ಯುವಕರನ್ನು ಹುರಿದುಂಬಿಸಿ ಬಿಹಾರ್ ಮಾದರಿಯ ಒಂದು ಮಾಲೂರು ಕ್ಷೇತ್ರವನ್ನು ಮಾಡೋದು ಬೇಡ ಅಂತೇಳಿ ಈ ಮೂಲಕ ಮಾನ್ಯ ಇಬ್ಬರು ಹಾಲಿ ಮತ್ತು ಮಾಜಿ ಶಾಸಕರಲ್ಲಿ ರೈತ ಸಂಘದಿಂದ ಮನವಿಯನ್ನು ಮಾಡ್ತಾ ಇದ್ದೀವಿ.